ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮನೆಯವರೆಲ್ಲರೂ ಸಹ ಭೂಮಿಯನ್ನು ತುಂಬ ಅವಮಾನ ಮಾಡಿರ್ತಾರೆ. ಅವಳಿಗೆ ಬೇಸತ್ತು ಬೇಜಾರು ಮಾಡ್ಕೊಂಡು ಅಳ್ತಾ ಕೂತಿರ್ತಾಳೆ. ಅವಾಗ ಸಮಾಧಾನ ಮಾಡ್ತಾ ಇರ್ತಾನೆ ಅಜಿತ್. ಆದರೆ ಇನ್ನೊಂದು ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಪ್ಲ್ಯಾನ್ ಮಾಡ್ಕೋತಾ ಇರ್ತಾರೆ. ಮನಸ್ವಿನಿಯಾಗಿ ಆದಷ್ಟು ನೀನು ಬದಲಾಗಬೇಕು, ಅವಾಗಲೇ ಮನಸ್ವಿನಿ ಹಾಕೊಳ್ಳುವಂತಹ ಒಡವೆ ಬಟ್ಟೆ ಎಲ್ಲನೂ ನೀನು ತೊಟ್ಕೊಂಡು ನಾಟಕ ಮಾಡಬೇಕು, ಅವಾಗ ಶ್ರವಣ್ಗಾಗಲಿ ರಮಣ್ಗಾಗಲಿ ಯಾವುದೇ ಡೌಟ್ ಬರಲ್ಲ, ನಿನ್ನನ್ನೇ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಶ್ವಿನಿ, ಸರಿ ಮೇಡಮ್, ಆದಷ್ಟು ಬೇಗ ಈ ಪ್ಲ್ಯಾನ್ ವರ್ಕೌಟ್ ಮಾಡೋಣ, ಭೂಮಿಗೆ ಗೇಟ್ ಪಾಸ್ ಕೊಟ್ಟು ಹೋಗ್ಸೋಣ ಅಂತ ಹೇಳ್ತಾ ಇರ್ತಾಳೆ. ಹೌದು, ಈ ಮನೆಗೆ ಅಜಿತ್ ಜೊತೆ ನನ್ನ ಮಗಳು ಅಂಜನಾ ಮದುವೆಯಾಗಿ ಬರಬೇಕು, ಈ ಆಸ್ತಿಗೆ ನಾನು ಒಡತಿ ಆಗಬೇಕು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಸಮಾಧಾನ ಮಾಡ್ಕೊ ಭೂಮಿ, ಯಾವಾಗ ಹೋಗ್ತೀಯ ನೀನು ಅಂಗಡಿಗೆ ಅಂತ ಕೇಳ್ತಾ ಇರ್ತಾನೆ. ನಾನು ಹೋಗಲ್ಲ ಸಾಹೇಬ್ರೆ, ಅಲ್ಲೆಲ್ಲ ನನಗೆ ಅವಮಾನ ಆಗುತ್ತೆ, ನಾನು ಹೋಗಲ್ಲ ಅಂತ ಕಣ್ಣೀರು ಹಾಕ್ತಾಳೆ. ಆಯಿತು ಹೋಗ್ಬೇಡ, ನಿನಗೆ ಯಾವಾಗ ಇಷ್ಟ ಆಗುತ್ತೋ ಅವತ್ತೇ ಹೋಗು ಆಯಿತಾ, ಆದರೆ ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನೀನು ಧೈರ್ಯವಾಗಿದ್ದರೆ ಮಾತ್ರ ನೀನು ಏನು ಅಂತ ನಾನು ಸಾಬೀತು ಮಾಡೋಕ್ಕಾಗೋದು. ಇನ್ನೊಂದು ವಾರ ಟೈಮ್ ಕೊಡು, ಆದಷ್ಟು ಬೇಗ ನೀನು. ಇನ್ನೊಂದು ಕಡೆ ಅಂಜನಾ ಬಂದು, ಅಜಿತ್ ನೀನು ಒಬ್ಬನೇ ಊಟಕ್ಕೆ ಬರಬೇಕಂತೆ ಅಂತ ಹೇಳ್ತಾನೆ. ಅವಾಗ ಸರಿ ಆಯಿತು ಬರ್ತೀನಿ, ನೀವು ಹೋಗು ಅಂತ ಹೇಳ್ತಾನೆ. ಆಯಿತು ಸಾಹೇಬ್ರೆ ನೀವು ಹೋಗಿ ಊಟಕ್ಕೆ ಅಂತ ಹೇಳ್ತಾಳೆ. ಅವಾಗ ಕೆಳಗಡೆ ಹೋಗ್ಬಿಟ್ಟು ತಟ್ಟೆಗೆ ಊಟ ಹಾಕಿಸ್ಕೊಬಿಟ್ಟು ಮೇಲೆ ತೊಗೊಬಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತ್ಕೋತಾನೆ. ಯಾಕೆ ಸಾಹೇಬ್ರೆ ನೀವಿನ್ನೂ ಊಟ ಮಾಡಿಲ್ವಾ, ನಾನು ಊಟ ಮಾಡಿಸ್ತೀನಿ ಬನ್ನಿ ಅಂತ ಭೂಮಿ ಊಟ ಮಾಡಿಸ್ತಾ ಇರ್ತಾಳೆ. ಅವಾಗ ಹಾಗೆ ತಟ್ಟೆ ಕೈ ತೊಗೊಬರ್ತೀನಿ ಅಂತ ಹೋಗ್ತಾಳೆ. ತುಂಬ ಕಣ್ಣೀರು ಹಾಕ್ಕೊಂಡು ಅಳ್ತಾ ಬೇಜಾರು ಮಾಡಿಕೊಂಡು ಮತ್ತೆ ಹೊರಗಡೆ ಬರ್ತಾಳೆ. ಯಾಕೆ ಭೂಮಿ ಈ ಥರ ಅಳ್ತಿದ್ಯಾ ಅಂದಾಗ, ಇಲ್ಲ ಸಾಹೇಬ್ರೆ ಶವರ್ ನೀರು ಹಾರ್ತು ಅದಕ್ಕೆ ಅಂತ ಹೇಳ್ತಾಳೆ. ನನ್ನ ಹತ್ರನೇ ಸುಳ್ಳು ಹೇಳ್ಬೇಡ ನೀನು ಮತ್ತೆ ಅದನ್ನೆಲ್ಲ ನೆನೆಸ್ಕೊಂಡು ಅಳ್ತಾ ಇದೀಯಾ ಅಂತ ಅಜಿತ್ ಹೇಳ್ತಾನೆ. ಇವಾಗ ಸಂಗೀತ ಬರ್ತಾಳೆ. ಸಂಗೀತ ಬಂದ್ಬಿಟ್ಟು, ಇಂಥ ಒಳ್ಳೆ ಗಂಡನ ಪಡೆದಿದ್ದಕ್ಕೆ ನೀನು ಪುಣ್ಯ ಮಾಡಿದ್ದೀಯಾ, ಇಡೀ ಪ್ರಪಂಚನೇ ಸಹ ನಿನ್ನ ಬಗ್ಗೆ ಬೆರಳು ಮಾಡಿ ತೋರಿಸಿದ್ರು ಸಹ ನನ್ನ ಮಗ ಅದನ್ನು ಒಪ್ಪಲ್ಲ, ನಿನ್ನಂಥ ಗಂಡನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ತು ಟೈಮ್ ಆಗಿದೆ ಮಲಗು ಭೂಮಿ ಅಂತ ಹೇಳ್ತಾನೆ. ಆಗ ಮಲ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೆ ಲಾಡ್ಜ್ ಓನರ್ ನನ್ನ ಮೇಲೆ ಈ ಥರ ಸುಳ್ಳು ಹೇಳಿದ್ನಲ್ವ, 108 ಪ್ರಕಾಶ್ ಅಂತ ಹೋಗಿ ಮೇಲ್ಗಡೆ ಇದ್ದಾರೆ ಅಂತ ನನ್ನ ಮೇಲೆ ಅವರು ಕಂಪ್ಲೇಂಟ್ ಕೊಟ್ಟನಲ್ಲ, ಏನಾಗಿದೆ, ನನ್ನನ್ನು ಯಾರು ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ವಾರದಲ್ಲಿ ಏನಾದರೂ ಸಾಹೇಬರು ಪ್ರೂಫ್ ತರಲಿಲ್ಲ ಅಂತ ಅಂದರೆ ನಾನು ಹಾಗೇನೆ ಉಳ್ಕೊಬಿಡ್ತೀನಿ, ನನ್ನ ಮೇಲೆ ಕಳಂಕ ಹಾಗೇನೆ ಉಳ್ಕೊಳ್ಳುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗಾದರೆ ನಾನು ಈ ಕಳಂಕನ ಮನೆಯಿಂದ ಹೋಗ್ಬೇಕಾದ್ರೆ ಹೊತ್ಕೊಂಡೇ ಹೋಗ್ಬೇಕಾ ದೇವ್ರೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಬೈತಾ ಇರೋದನ್ನ ಕೇಳ್ಕೊಂಡು ಸಂಗೀತ, ನೋಡು ನಿನ್ನ ಹೆಂಡ್ತಿನೆಲ್ಲ ಬೈತಾ ಇದ್ದಾರೆ ಅಂತ ಅಜಿತ್ ಕೇಳ್ತಿರ್ತಾಳೆ. ಅಮ್ಮ, ಇಡೀ ಪ್ರಪಂಚ ಇಡೀ ವಿಶ್ವನೇ ಬೈದರೂ ಸಹ ನಾನು ಅದನ್ನು ನಂಬಲ್ಲ, ಯಾವಾಗಲೂ ಸಹ ನಾನು ಭೂಮಿ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಮಲ್ಕೊಂಡು ಕನ್ವರ್ಸ್ತಾ ಇರ್ತಾಳೆ. ಅಪ್ಪ ನಾನು ನಿಮ್ಮ ಜೊತೆ ಇರಬೇಕಿತ್ತು, ನೀವು ಯಾವಾಗಲೂ ಹೇಳಿದ್ರಲ್ವ ನಿಮ್ಮನ್ನು ಕೈ ಬಿಟ್ಟು ಹೋಗಲ್ಲ, ನಾನು ನನ್ನ ಜೊತೆ ಇರ್ತೀನಿ ಅಂತವ, ಆದರೆ ಪ್ರಾಮಿಸ್ ಮಾಡಿ ಹೋಗ್ಬಿಟ್ಟು ಇವತ್ತು ನನ್ನ ಬಿಟ್ಟು ಹೋಗಿದ್ದೀರಾ ಅಂತ ಕನ್ವರ್ಸ್ತಾ ಇರ್ತಾಳೆ. ಅದನ್ನು ಕೇಳ್ಕೊಂಡು ಅಜಿತ್ತು, ನಾನು ಯಾವತ್ತೂ ನಿನ್ನ ಬಿಟ್ಟೋಗಲ್ಲ ಭೂಮಿ, ನಿನ್ನ ಜೊತೆನೇ ಇರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.